ಅರೇ ಮಂಜುಂದು ಅಣ್ಣ, ನಮ್ದಿಗೆ ಹೊಟ್ಟೆಗೆ ಇಲ್ಲ ಹಸಿತೈತೆ ಮಂಜುಂದು ಅಣ್ಣ. ಕೋಳಿಗೆ ನೋಡ್ತಿದ್ರೆ ಹೊಟ್ಟೆಗೆ ಜಾದ ಹಸಿತೈತೆ ಮಂಜುಂದು ಅಣ್ಣ. ಇವನು ಯಾವನಲ್ಲ ಅನ್ನ ರಸ ಕಂಡು 7 ವರ್ಷ ಆತ ಅನ್ನೋಂಗೆ ಆಡ್ತಾನಲ್ಲ ಅವನ ಪಾಯಸ. ತಿಕ್ಕ ಮುಚ್ಕೊಂಡು ನಿಂತ್ಕೊಳ್ಳಲು ಆಗೈತೆ. ಇಂದ ತಕನ ಹಿಡ್ಕೊಂಡು ನಿಂತವನಂತೆ. ಈಗ ಹೊಟ್ಟೆಗೆ ಜಾಸ್ತಿ ಹಸಿತೈತೆ ಅಂತೆ. ತೌದು ತಿಂದ ಕೆಪ್ರಿಗೆ ನೋಡು, ನಿಲ್ಸ ಒಂದ್ರ ಆಟ ಹಾಕೈತೆ ಎಲ್ಲನ ತಿಮ್ಮನ. ಹಾ, ಸಾಕು ಸಾಕು ಸಾಕಂಬಿಡ್ರ, ತೆಗಿರ ಸಾಕು.
ಹಾ, ಏ ಬೋಲ್ ಸುಡ್ತೈತ್ ಕಣೋ ಮಂಜ. ಯಪ್ಪ, ಬೋಲೆ ಕೈಯೆಲ್ಲ ಸುಟ್ಟೋಗ್ತೈತ್ ಕಣಲ್ಲ. ಅಡಿಕೆ ಹಾಕು.
ಮತ್ತೆ ಬೆಂಕಿ ಇಕ್ಕಿರಿ ಹೊಡ್ಯಕ್ಕೆ ಸುಡ್ದ ಏನ್ ಮಾಡ್ತೈತ? ತಡ್ಕಳ ತಡ್ಕಳ, ಇಲ್ಲಿ ಒಂದ್ ಬಾಳೆ ಗಿಡದಾಗೆ ಬಾಳೆ ಎಲೆ ಕುಯ್ಕೊಂಬತ್ತೀನಿ ತಡ್ಕ.
ಲೋ, ಬೇಗ ಬಾರೋ. ಯಪ್ಪ, ಕೈಯೆಲ್ಲ ಬೆಂದೋತಕೊಂಡ್ ಬಾರಲ್ಲ.
ಅರೆ ಲೋಕದ್ದು ಅಣ್ಣ, ಕ್ಯೂ ಹಿಂಗೆ ಹತ್ತೈತೆ ನಿಮ್ದು? ಆ ಕೋಳಿಗೆ ಮಟನ್ ಬಿಸಿಗೆ ಐತೆ.
ಏ ಇಲ್ಲ ಕಣ, ಕ್ವಾರಿತಾ ಐತೆ. ನನ್ನ ಮಗನೇ, ಈ ಎಂತ ಟೈಮಾಗ ಎಂತ ಕ್ವಶನ್ಗಳು ಕೇಳ್ಚ ಅಂದ್ರೆ BP rice ಮಾಡ್ಚ ನನ್ನ ಮಗ ನೀನು.
ಅರೆ ಐಸಾ ನೈ ಲೋಕದ್ದು ಅಣ್ಣ, ಅರೆ ಸುಡ್ತೈತ ಇಲ್ಲ ಅಂತ ಕೇಳಕ್ಕೆ ಬಂದ್ಬಿಟ್ಟು ಅಷ್ಟೇ ನಮ್ದು. ಓ ಉದರ್ ದೇಖ್, ಮಂಜುಂದು ಅಣ್ಣ ಬಾಳೆದು ಎಲೆಗೆ ಇಟ್ಕೊಂಡು ಹೋಡ್ಗೆ ಬತ್ತೈತೆ ಹೋಡ್ಗೆ.
ಏ ಕ್ಯಾಪ್ರು, ಅದು ಹೋಡಿಗೆ ಬತ್ತೈತೆ ಅಲ್ಲ ಕಣಲು ಪಾಶ, ಓಡ್ ಬತ್ತೈತೆ ಅನ್ಬೇಕು. ನೀನ್ ಹೇಳೋದು ನಮ್ ಜನಗಳು ಕೆಟ್ಟ ಕೆಟ್ಟದಾಗ ತಪ್ಪು ತಪ್ಪಾಗಿ ಏನಾರ ತಿಳ್ಕೊಂಬದು. ಹಾ, ನೇರ್ಪಾಗ ಮಾತಾಡೋದ್ ಕಲಿಯಲ್ಲ.
ಅರೆ ಜನಾಗೆ ಕ್ಯಾ ತಪ್ಪಿಗೆ ತಿಳ್ಕೊಳ್ಳೋದು ಇಲ್ಲ ಲೋಕದ್ದು ಅಣ್ಣ, ಸಿರ್ಫ್ ನಿಮ್ದು ಲೋಕಂದು ಅಣ್ಣ ಮತ್ತೆ ಮಂಜುಂದು ಅಣ್ಣ ತಪ್ಪಿಗೆ ತಿಳ್ಕೊಂತೈತೆ ಅಷ್ಟೇ. ಇದ್ರಡಿಕೆ ಇಕ್ತೀನಿ, ಅದು ಎಲೆ ಮೇಲೆ ನೀಟಾಗಿ ಇಕ್ಕ. ಸೂಪರ್ ಸೂಪರ್ ಮಂಜಿಂದ ಅಣ್ಣ, ಲೋಕಂದ ಅಣ್ಣ. ಹಾ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಆ ಖಾನ ಹೊಟ್ಟೆಗೆ ಹಸಿತೈತೆ. ಆ ಕೋಳಿಗೆ ವಾಸನೆ ಘಮ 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 ಅಂತ ಬಂದ್ಬಿಟ್ಟೈತೆ. ಆ ತಿನ್ಬಿಡೋಣ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಆ ಏ ಬರ್ಗೆಟ್ ನನ್ನ ಮಗನೇ ಪಾಶ, ಕೈ ಪೈ ತೊಳ್ಕೊಂಬದೇನು ಇಲ್ವೇ ನಿಮ್ ಕಡೆಗೆ? ಲೋ, ಏನು ಸಪ್ರೇಟ್ ಆಗಿ ಇಕ್ಕಲ್ಲ, ಎಲ್ಲೆಲ್ಲಿ ಮುಟ್ಕೊಂಡವನ ಎಲ್ಲೆಲ್ಲಿ ಕೆರ್ಕೊಂಡವನ ಆವಾಗ್ಲೇ ನಾನೆ ಕೈ ತೊಳೆಯೋಣ ಅನ್ನೋದಿಲ್ಲ. ಆಲೆನ ಬಂದು ನೋಡ್ರೆ ಮ್ಯಾಕೆ ಯಾಗ್ರಿ ಬಾಗತ್ ತಿಮ್ಮಂಗಾಡ್ತಾನೆ. ಅವನಿಗೆ ಸಪ್ರೇಟ್ ಇಕ್ಕಲು. ಅರೇ ಐಸಾ ನೈ ಮಂಜೊಂದು ಅಣ್ಣ. ಅರೆ ಇಲ್ಲ ಇಲ್ಲ, ನಮ್ದಿಗೆ ಕೈಗೆ ತೊಳ್ಕೊಂಡು ಬಂದ್ಬಿಟ್ಟು ನಿಮ್ದು ತರನೇ ತಿಂತಾರೆ. ಮತ್ತೆ ಫಸ್ಟು ಅಲ್ಲಿ ತೊಟ್ಟಿ ಒಳಗೆ ನೀರು ಹೋಗಿ ಕೊಯ್ಯೋದಕ್ಕೆ ಹೋಗು. ಹಾ ಹಾ, ಗೊಬ್ ನನ್ ಮಗನೇ. ಹಾ, ಟೀಕೆ ಟೀಕೆ ಮಂಜುಂದ ಅಣ್ಣ, ನಮ್ದು ಹೋಗಿ ಕೈಗೆ ತೊಳ್ಕೊಂಡು ಬಂದ್ಬಿಟ್ಟೈತಿ. ಹಾ, ನಿಮ್ದು ತೊಳ್ಕೊಳಲ್ವಾ ಮಂಜುಂದು ಅಣ್ಣ? ನಮ್ದು ಬೆಳಗ್ಗೆನೆ ತೊಳ್ಕೊಂಡಿದೀವಿ. ನಾನು ಈಗ ಬಾಳೆ ಎಲೆ ತರಕ್ ಹೋದಾಗ ಬಾಳೆ ಎಲೆ ತೊಳೆಯೋಕ್ ತೊಳೆದಿದೀನಿ. ನನ್ನ ಮಗ ನಿನಗೆ ಮಾತ್ ಕೊಡಕ್ಕಾಗಲ್ಲ, ಆತ್ ನಡಿ. ಏ ನಡಿಯೋ ಲೋಕ, ನಾವು ಬರ್ತೀವಿ. ಆಮೇಕಿಂದ ಇವ್ ನೀವು ಮಾತ್ರ ತೊಳೆದಿಲ್ಲ, ನನ್ ಮಾತ್ರ ತೊಳೆಯಕ್ಕೆ ಹೇಳಿದಿ ಅಂತ ನಾನು ಅಂತ ನನ್ ಮಗನೇ. ನಡ್ರ ಎಲ್ಲ ನಡ್ರ, ತೊಳ್ಕೊಂಬರೋಣ.
ಲೋ ನನ್ನ ಮಗನೇ ಪಾಷ, ನಿಂಗೆ ಗೊತ್ತಾಗಲ್ವೇನಲ್ಲ? ಕೇಕ ಹೊಡಿತಾನೆಲ್ಲ, ತಿಕ್ಕ ಮುಚ್ಕೊಂಡು ಸೈಲೆಂಟ್ ತಿಂದು ಖಾಲಿ ಮಾಡ್ಕೊಂಡು ಹೋಗೋಣ ಅಂದ್ರೆ ಇವನು ಓಪರಕ ಕೇಕ ಎಲ್ಲ ಹೊಡಿತಾನಲ್ಲಿ. ಇವ್ನು ಕೇಕ ಹೊಡಿಯೋದ್ ಕೇಳಿ ಯಾರನ್ನ ಬಂದ್ ಗಿಂದು ನೋಡಿ, ಇವ್ರು ಹುಡುಗರು ಏನ್ ಹಿಂಗ್ ಮಾಡ್ಯವ್ರೆ ಅಂತಾನೆ. ಒಂದ್ ಸ್ವಲ್ಪ ಸುಮ್ನಿರಲು, ನಿಂಗೆ ಗೊತ್ತಾಗಲ್ವ ಯಾತದನ್ನು? ಅರೇ ಮಂಜಿನ ಅಣ್ಣ, ನಮ್ದು ಕೋಳಿಗೆ ನೋಡ್ಬಿಟ್ಟು ಇಲ್ಲ. ಅರೆ ನಮ್ದು ವಾಯ್ಸ್ಗೆ ಒಳಗಡೆಗೆ ಹಿಂದ ಬಂದ್ಬಿಟ್ಟು ಆಚೆಗೆ. ಸಾರಿ ಸಾರಿ ಮಂಜುಂದು ಅಣ್ಣ, ನಮ್ದು ಸೈಲೆಂಟ್ ಆಗಿ ಇರ್ತೈತೆ. ಎಲ್ಲ ನಮ್ಮ ಬ್ಯಾಟ್ಸ್ಮನ್ಗಳು ಬ್ಯಾಟಿಂಗ್ ಶುರು ಮಾಡ್ತಲ್ರಿ. ಕಿಚನ್ ಪೀಚು, ಕಿಚನ್ ಪೀಚು, ನಮ್ದಿಗೆ ಸಿಗ್ಬಿಟ್ಟು ಕಿಚನ್ ಪೀಚು. ಲೇ ಮಂಕರಪ್ಪ, ಅದು ಕಿಚನ್ ಪೀಚ್ ಅಲ್ಲ ಕಣೋ, ಚಿಕನ್ ಪೀಚು. ಅರೆ ಮಂಜುಂದು ಅಣ್ಣ, ನಿಂದು ತಿನ್ನೋ ಟೈಮ್ನಾಗೆ ಕರೆಕ್ಷನ್ಗೆ ಮಾಡ್ತೈತೆ. ಮುಂದೆ ನೋಡ್ಕಂಡು ಆ ಮೂಳೆ ಗಿಳೆ ಹೊಕ್ಕೊಂಡ್ ಬಿಟ್ಟತ್ತು ಗಂಟ್ಲೆದು ಹೊಳಗೆ. ತಿನ್ನಿ ತಿನ್ನಿ. ಜ್ವರ ನನ್ನ ಮಗನೇ ಪಾಸ. ಹ್ಮ್ ಹ್ಮ್ ಆತು, ಎಸೆಟ್ಗೆ ತಿನ್ನಿ ಹೇಳ್ರಿ, ಜಲ್ ಜಲ್ದು ಮುಗಿಸು ಹೋಗೋಣ ಮಂತಕ್ಕೆ. ಅಬ್ಬಬ್ಬಬ್ಬ. ಉಂಡಾದ್ಮೇಲೆ ಇಂಥದೊಂದು ತೇಗ್ ಬಂದ್ಬಿಟ್ರೆ ಚೆನ್ನಾಗಿ ಚೆಚ್ಚಿ ಬಿಸಾಕಿದೀವಿ ಅಂತಾನೆ ಲೆಕ್ಕ ಅಲ್ಲಂದ್ರ.
ಅಬ್ಬಬ್ಬಬ್ಬ ಮಂಜ, ನನಗೂ ಒಂದ್ ಸೂರ್ಯ ಬಂತು ಕಣ ತೇಗು.
ಲೋ ಪಾಶ, ನಿಂಗ್ ಬರ್ಲಿಲ್ವನಲ್ಲ ತೇಗು? ಹಾ ಹಾ ಮಂಜಿನ ಅಣ್ಣ, ಬಂದ್ಬಿಟ್ಟೈತೆ ಬಂದ್ಬಿಟ್ಟೈತೆ. ಒಂದ್ ನಿಮಿಷ ಬರ್ತೈತೆ ನೋಡಿ ಈಗ. ಎಲೆ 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 ಎಲೆ, ನಿಲ್ಸೋ ನಿಲ್ಸೋ. ಇವನ್ ಯಾವನಲ್ಲ ತೇಗಿಗೂ ಕಕ್ಕಕ್ಕೂ ಇವನಿಗೆ ವ್ಯತ್ಯಾಸ ಗೊತ್ತಿಲ್ಲ. ಸುಮ್ಮನಿರಪ್ಪ, ನಿನ್ ಇದಕ್ಕೊಂದು ನಮಸ್ಕಾರ. ನೀನ್ ತೇಗಕ್ಕೆ ಹೋಗಿ ಆಮೇಲೆ ತಿಂದಿರ ಕೋಳಿ ಪೀಸ್ ಎಲ್ಲ ಆಸೆ ಹಾಕಿಯ. ಸುಮ್ನೆ ನೀನ್ ತೇಗ್ ಬರ್ಲಿಲ್ಲ ಅಂದ್ರೂ ನೀನ್ ಚೆನ್ನಾಗ್ ಹೊಡೆದಿದ್ಯಾ ಅಂತ ನಮಗ್ ಗೊತ್ತು. ಸುಮ್ನೆರಪ್ಪ, ನೀನ್ ತೇಗೋದು ಪಾಗೋದನು ಅದ್ರಟ್ಗೆ ಅದೇ ಬರ್ಲಿಲ್ಲ ಅಂದ್ರೆ ನೀನೇ ಬಲವಂತವಾಗಿ ತೇಗಕ್ ಹೋಗಿ ಎಲ್ಲನ ಮ್ಯಾಲಾದ್ರು ಅಭಿಷೇಕ ಮಾಡ್ಕೊಂಡು ಹೋದ್ಯಾ. ಸುಮ್ನಿರು ಸುಮ್ನಿರು.
ಲೋ ಪಾಚ, ಅವನ್ ಏನೋ ತೇಗು ಬಂತಲ್ಲ ಇಬ್ರಿಗೂ, ನಿನಗ್ ಬರ್ಲಿಲ್ಲ ಅಂತ ಕೇಳಿರೆ ತೇಗಕ್ಕೋಗಿ ವಾಂತಿನಿ ಮಾಡ್ಕೊಂತೀಯಲ್ಲೋ. ಯಪ್ಪ, ನೀನ್ ಸುಮ್ನಿರಪ್ಪ, ನೀನು ದೊಡ್ಡ ಸವಾಸ ಕಣ. ಲವ್ ಮಂಜ, ನೀಗ ಅವ್ನು ಹಂಗೆ ಅಂತ ಗೊತ್ತಿದ್ರು ಗೊತ್ತಿದ್ರು ನಿಂಗ್ ಬರ್ಲಿಲ್ಲನಲ್ಲ ತೇಗು ಅಂತ ಕೇಳಕ್ ಹೋಗ್ತಿಯಲ್ಲ, ನಿನ್ಗ್ ಉಗಿಬೇಕಣ ಫಸ್ಟು.
ಅಲ್ಲ ಕಣಲ್ಲ ಲೋಕ, ನೋಡಲ್ಲ ಇವನ್ನ ತೇಗ್ ಬರ್ಲಿಲ್ವೇನ ಅಂದ್ರೆ ವ್ಯಾಕ್ ವ್ಯಾಕ್ ಅಂತ ವಾಂತಿನಿ ಮಾಡಕ್ ಹೋಗಿರಲ್ಲ. ಅಯ್ಯೋ, ಒಳ್ಳೆ ಪಾಶ ಕಣ ಇವನು. ಅರೆ ಮಂಜುದು ಅಣ್ಣ, ಲೋಕಂದು ಅಣ್ಣ, ನಮ್ಗೆ ನಿಮ್ದು ಇನ್ಶರ್ಟ್ಗೆ ಮಾಡ್ತೈತೆ. ಇನ್ನೊಂದ್ಸಲ ನಾನು ತೆಗ್ಬಿಡ್ತೀನಿ ನೋಡಿ ಈಗ.
ಲೋ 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 ಪಾಷ, ನೀನ್ ಸುಮ್ಮನಿರಪ್ಪ. ನೀನ್ ಹಂಗೆಲ್ಲ ಕಾನೂನು ಕೈ ತಕೊಂಬಕ್ ಹೋಗ್ಬೇಡ. ಬೇಕಾರೆ ನೀನು ಕಾಲಿಗೆ ಬಿದ್ದೆ ಅನ್ಕೊಳ್ಳು. ಸುಮ್ನಿರ, ದಯವಿಟ್ಟು ನೀನಂತ ಸಾಹಸಕ್ಕೆಲ್ಲ ಕೈ ಹಾಕ್ಬೇಡ ಕಣ. ಅರೆ, ಕಾಲ್ಗೆ ಬಿದ್ಬಿಟ್ಟೆ ಅಂತ ಹಲ್ಲೆ ನಿಂತ್ಕೊಂಡು ಹೇಳಿದ್ರೆ ಹಿಂಗೆ ಮಂಜಿಂದ ಅಣ್ಣ? ಬನ್ನಿ. ಆ ಓ, ಕಾಲ್ಗೆ ಹೆಟ್ಕಲ್ಲ ಅಲ್ಲ, ತಕೊಳ್ಳಿ, ನಾನೇ ಮ್ಯಾಗ್ಗೆ ಹೆತ್ತೈತೆ. ಅಯ್ಯೋ ಅಲ್ಕ ನನ್ನ ಮಗನೇ, ನಾನ್ ಎಲ್ಲ ಮಾತಿ ಕಾಲಿಗೆ ಬಿದ್ದೆ ಅಂದ್ರೆ ಕಾಲನು ಒಂದ್ ಮಾರುದ್ದ ಎತ್ತವನೆಲ್ಲ ಹಿಡ್ಕೊಂಡ್ ಮ್ಯಾಕೆತ್ತಿ ಕ್ಯಾಡವಿ ತುಳಿತೀನಿ ನೋಡು ಕುತ್ಕೊಂಡ ಕಾಲಿಕ್ಕೆ ನನ್ ಮಗನೇ.
ಅಲ್ಲ ಕಣ್ರು, ನೀವಿಬ್ರಿಗೂ ಏನ್ರಲ್ಲ ಬಂದಿರೋದು ಇಂಥ ತಕನ? ನಾನ್ ಮುಂದು ತಾನ್ ಮುಂದು ಅಂತಾನ ಇರಬರ ಕೋಳಿ ಎಮ್ಮೆ ಸಿಕ್ಕಜ್ಜಿ ಗಡುವ ಇದ್ದಂಗಿತ್ತು ಕೋಳಿ ಕುಯ್ ತಿಂದ್ರಿ. ಈಗ ನೋಡ್ರಿ ಅವ್ನ್ ನೋಡ್ರಿ ಮ್ಯಾಕೆತ್ತವನೆ ಯೋಗಾಸನ ಮಾಡ್ತಾವನೇನೋ ಅಮ್ಮಂಗೆ ಕಾಲ. ಈ ನನ್ನ ಮಗ ನೀನ್ ಕಾಲ್ ಹಿಡ್ಕೊಂತೀನಿ ಅಂತ. ಏಯ್, ತಿಂದಿದ್ದಾತಾನೆ ತೆಗ್ದಿಂದ್ಕೆ ಶೆಡ್ಡಿಗೆ ಕೈ ಒರೆಸ್ಕೊಂಡು ಹೋಗಿ ಮುಚ್ಕೊಂಡ್ ಮನೆ ಕಡೆಗೆ ನಡೆಯೋದ್ ಕಲ್ತ್ಕೊಳ್ರಿ. ಹಾ ಹಾ ಹಾ, ಇಬ್ರು ಏನ್ ಆಟ ಮಾಡ್ಕೊಂಡಿದ್ದೀರ? ಹಾ, ಯಾರೋ ಲೋಪರ್ಗಳ?
ಅರೇ ಸಾರಿ ಮಂಜಿಂದ ಅಣ್ಣ, ನಮ್ದು ನಿಮ್ದು ಒಬ್ರಿಗೆ ಕಾಮಿಡಿ ಮಾಡಕ್ಕೆ ಬರ್ತೈತಿ, ನಮ್ದಕ್ಕೆ ಬರಕಿಲ್ಲ. ಅದು ಟ್ರೈಗೆ ಟ್ರೈಗೆ ಟ್ರಯಲ್ಗೆ ತೋರಿಸ್ಬಿಟ್ಟು ನಮ್ದಕ್ಕೆ ಕಾಮಿಡಿಗೆ ಮಾಡಕ್ಕೆ ಬರ್ತೈತಿ ಅಂತ. ನನ್ ಮಗನೇ ತೋರಿಸ್ತ ಕಣೋ, ತೋರಿಸ್ತ. ಇನ್ನ ಯಾತ ತೋರಿಸ್ತೀಯ? ಹಾ, ನಾವಿಬ್ರು ತಲೆ ಮ್ಯಾಕಿಕೊಂಡಿವಿ ನೋಡ್ ನಿನ್ನ. ನೀನ್ ಅದಕ್ಕೆ ನಿನಗೆ ಕೈಗೆ ಸಿಗದಂಗಾಗಿದ್ದ ನನ್ ಮಗನೇ. ಬಾ. ಏಯ್ ಎಲ್ಲ ಬರ್ರು ಇಲ್ಲಿ, ಏನೋ ಒಂದ್ ಸೀಕ್ರೆಟ್ ಹೇಳ್ಬೇಕು. ಲೋ, ಏನ್ ಗೊತ್ತೇನ್ರು, ಈಗ ಮಂತಕ್ ಹೋಗ್ತೀವ, ಮನೆಗೆ ನಮ್ಮ ಅಮ್ಮ ಯಾರು ನಮ್ಮ ಅಜ್ಜಿ ಎಲ್ಲನೂ ನಿಮ್ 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 ಮನೆಗೊಳಗ ಎಲ್ಲಾರುನು ಊಟ ಮಾಡು ಅಂತ ಕೇಳ್ತಾರೆ. ಬೆಳಗ್ಗಿಂದ ಎಟ್ಲ ಹೋಗಿದ್ದಲ್ಲ, ಇವಾಗ ಉಣ್ ಬಾ ಅಂತಾನ. ನೀವು ಯಾವ್ದೇ ಕಾರಣಕ್ಕೂ ಉಣ್ದಂಗಿರ್ಬೇಡ್ರು, ಒಂದ್ ಚೂರನ ಊಟ ಮಾಡ್ರಿ. ಇಲ್ಲ ಅಂದ್ರೆ ಆಸೆಗೆ ಏನೋ ಮೇಯ್ಕೊಂಬಂದವ್ರೆ ಅಂತಾನ ಮಕ್ ಮಕ್ಕೆ ತುಪ್ಕ ತುಪ್ಕ ಹೋಗಿತಾರ ಅಷ್ಟೇನ. ಹೆಂಗ ಒಂದ್ ಚೂರು ಊಟ ಮಾಡ್ಬೇಕು ಎಲ್ಲಾರುನು. ಇಲ್ಲ ಅಂತಂದ್ರೆ ಡೌಟ್ ಬಂದ್ಬಿಡ್ತೈತೆ. ಸರಿನಾ?
ಏ ಹ್ಞೂ ಕಣಲು ಮಂಜ, ನನಗೂ ಅದೇ ಯೋಚನೆ ಆಗೈತಿ. ಇಲ್ಲಿ ಬೇರೆ ನಾ ಕೊಳ್ಬೀರಿ ತಿಂದಿದೀವಿ, ಮಂತಕ್ ಹೋಗಿ ಹಂಗಲ್ಲ ಉಮ್ಮೋದು.
ಹೆಂಗನ ಉಣ್ಣಪ್ಪ ನೀನು. ಒಟ್ನಾಗೆ ಹೆಂಗ ಮನೆಗೂ ಒಂದು ಇಷ್ಟ ಊಟ ಮಾಡ್ದ ಅಮ್ಮಂಗೆ ಮೇಂಟೈನ್ ಮಾಡ್ರಿ ಎಲ್ಲಾರುನು. ಆಮೇಕಿಂದನ ಯಾರನ ಎಮ್ಮೆ ಸಿಕ್ಕಜ್ಜಿದ್ ಬಾಯಿ ಬಿಟ್ರೆ ಏನಿಲ್ಲ, ಏರಿಕ್ಕಿ ಬಿಡ್ತೀನಿ.
ನಾನ್ ಯಾಕೆಲ್ಲ ಹೇಳಿ ಮಂಜ, ಇಲ್ಲ ಬವನ್ ನೋಡು, ಕುಳ್ಳು ಕುಳು ಕುಳ್ಮಿನ್ರಿ, ಕಳ್ಳನ್ ನಂಬಿರು ಕುಳ್ಳನ್ ನಂಬಾರ್ದು ಅಂತಾನ. ಏನ್ ಪೋಸ್ ಕೊಟ್ಕೊಂಡು ಒಳ್ಳೆ ಒಂದ್ ಕಾಲ್ ಮ್ಯಾಕೆ ಒಂದ್ ಕಾಲ್ ಕೆಳಕ್ಕೆ ಈ ಪೋಲಿಯೋದ ಬಂದಾರ ಹಾಕ್ಯಂತಾರ ನೋಡ್ ಹಂಗಿ ನಿಂತ್ಕೊಂಡವನೆ. ಅವ್ನ್ಗೆ ಹೇಳ ಫಸ್ಟ್.
ಅರೇ ಮಂಜಿಂದು ಹಣ್ಣ, ಲೋಕಂದು ಹಣ್ಣ, ನಮ್ದುಗೆ ಬಗ್ಗೆ ಚಿಂತೆಗೆ ಮತ್ಕರು ಬಯ್ಯ. ನಮ್ದುಗೆ ಹೇಳೋದಿಲ್ಲ ಮನೆದು ಹೊಳಿಗೆ.
ಹೆಂಗ ನಿನ್ ಧರ್ಮ ಕಣಪ್ಪ, ಹಂಗ್ ಮಾಡ್ಬಿಡು. ಇನ್ನೊಂದ್ಸತಿ ಹೇಳ್ತಾ ಇದೀನಿ, ಗ್ಯಾಪ್ನದಾಗ ಇಕ್ಕೊಂಡಿರ್ರಿ. ಹೆಂಗ ಹುಷಾರು, ಸಿಗಾಕ್ಯಂಬಾರ್ದು ಅಷ್ಟೇ. ಸಿಗಾಕ್ಯಂಡ್ರೆ ಎಮ್ಮೆ ಸಿಕ್ಕಜ್ಜಿ ಕೋಳಿ ಪುಕ್ಕ ತರ್ದಂಗ್ ತರ್ದು ಬಿಡ್ತೈತೆ, ಜುಟ್ಟು ಪಟ್ಟೆ ಎಲ್ಲ ಹಿಡ್ಕೊಂಡು.
ಲೋ, ನಂಗೇನ್ ಗೊತ್ತಿಲ್ಲ ಬಿಡಲ್ಲ, ಯಾರ್ಗುನು ಹೇಳಲ್ಲ. ಈಗ ಬಂದ್ವಿ ತಿಂದ್ವಿ ಎಂಬುದನ್ನ ಮರ್ತೋಯ್ ಬಿಡಣ ಹೆಂಗ?
ಅರೇ, ನಮ್ದು ಮರ್ತ್ ಬಿಟ್ಟು ಮುಂದಿಂದು ಹಣ್ಣ ಲೋಕಂದು ಹಣ್ಣ. ನಾವು ಏನಾದ್ರೂ ತಿಂತು ನಮ್ದು? ಏ, ನಮ್ದು ಬೆಳಗ್ಗೆಯಿಂದ ಏನ್ಗೆ ತಿಂದಿಲ್ಲ ಮಂಜಿದ್ದು ಹಣ್ಣ ಲೋಕಂದು ಹಣ್ಣ. ನಮ್ದು ಏನ್ಗೆ ತಿಂದಿಲ್ಲ. ನನ್ನ ಮಗನೇ, ಸಾದಾರಾಮೆ ಸಾದಾರಾಮೆ ನಾಟಕ ಆಡೋದ್ ನೋಡ ಇವನು. ಮುಂದೆ ಒಳ್ಳೆ ಭವಿಷ್ಯ ಐತೆ ಕಣ. ನೀನ್ ಡ್ರಾಮಾ ಜೂನಿಯರ್ಸಿಗೂ ಸೇರ್ಕೊಂಬಿಡು ಹೆಂಗ? ಸ್ನೇಹಿತರೆ, ನಾವು ಇಲ್ಲಿ ಏನೋ ಒಂದ್ ತಿಂದ್ವಲ್ಲ, ನೀವು ನೋಡಿಲ್ಲ ಅಲ್ವೇ? ನಮಗೂ ಗೊತ್ತಿಲ್ಲ, ನಾವೇನು ತಿಂದು ಇಲ್ಲ, ನೀವೇನು ನೋಡು ಇಲ್ಲ. ಹಂಗೆ ಇರ್ಬೇಕು. ಎಮ್ಮೆ ಸಿಕ್ಕೋಜಿಗೆ ಏನೋ ವಿಷಯ ಗೊತ್ತಾದ್ರೆ ಏನಿಲ್ಲ, ನಮ್ಮನ್ನ ಪುಕ್ಕ ತರದಂಗ್ ಕಿತ್ತು ಉಪ್ಪು ಖಾರ ಹಾಕಿ ತಿನ್ಕೊಂಡ್ಬಿಡ್ತೈತೆ ಅಷ್ಟೇ ಒಜ್ಜಿ. ಫಸ್ಟ್ ಗಾಳಿ ಗಂಟ್ಲ ಒಜ್ಜಿದು. ನೀವು ಯಾರು ಹೇಳಕ್ ಹೋಗ್ಬೇಡ್ರಿ. ಹಂಗೇನೆ ವಿಡಿಯೋ ಇಷ್ಟ ಆಗಿದ್ರೆ ಆಮೇಲೆ ನೋಡ್ತಿರೋರೆಲ್ಲ ಲೈಕ್ ಮಾಡ್ಕೊಳ್ರಿ. ನಮ್ ಚಾನಲ್ ಫಸ್ಟ್ನೇ ಸತಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾವ್ದು ಹೇಳ್ರಿ? sira sogadu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ನಿಮ್ ಫ್ರೆಂಡ್ ಫ್ಯಾಮಿಲಿ ಎಲ್ಲಾರು ಶೇರ್ ಮಾಡ್ರಪ್ಪ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ ಟಾಟಾ. ನೋಡ್ರಲ್ಲಿ ಮಂತಕ್ ಹೋಗೊಂಬರ್ರ.